Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾಸರಣಿಯ ಐವತ್ತೇಳನೇ ಮತ್ತು ಕೊನೆಯ ಭಾಗವನ್ನು. ಓಕೆ, ತಡ ಮಾಡದೆ ಕತೆಗೆ ಹೋಗೋಣ. ಲೇಖನಾಳಿಂದ ಪದೇ ಪದೇ ಬರುತ್ತಿದ್ದ ಕಾಲ್ ಮೆಸೇಜ್ಗಳು ತೇಜಸ್ಗೆ ಇರಿಟೇಟ್ ಆಗಿದ್ದವು. ಕೊನೆಗೆ ಸುಸ್ತಾಗಿ ಒಮ್ಮೆ ಅವಳಿಗೆ ಕಾಲ್ ಮಾಡಿದ್ದನು. ಹಾಯ್ ಹ್ಯಾಂಡ್ಸಮ್, ನಿನ್ ಕಾಲ್ಗಾಗೆ ವೇಟ್ ಮಾಡ್ತಾ ಇದ್ದೆ ಕುಣಿಯುವಂತೆ ಹೇಳಿದಳು ಲೇಖನ. ನನಗೆ ಜಾಸ್ತಿ ಮಾತಾಡೋದು ಇಷ್ಟ ಆಗಲ್ಲ. ನೀವು ಪ್ರಣತಿ ಮ್ಯಾಮ್ ಫ್ರೆಂಡ್ ಅಂತ ಹೇಳಿದ್ರಿ ನನಗೆ, ಏನಾದರೂ ಪ್ರೂಫ್ ತೋರಿಸ್ಬೋದಾ ಎಂದನು. ಅಯ್ಯೋ ಅಷ್ಟೇನಾ ಎಂದವಳು ಒಂದು ಸೆಕೆಂಡ್ ಎಂದು ಅವನ ಕಾಲನ್ನು ಹೋಲ್ಡಲ್ಲಿ ಇಟ್ಟಳು. ಹೇಳು ಚೈತ್ರ ಎಂದಾಗ ಹಾಯ್ ಪ್ರಣತಿ ಎಂದು ನಕ್ಕಳು ಲೇಖನ. ನಿನಗೆ ನನ್ನ ನಂಬರ್ ಹೇಗೆ ಸಿಕ್ತು? ಅದೆಷ್ಟು ನಂಬರ್ ಚೇಂಜ್ ಮಾಡ್ತೀಯಾ ನೀನು? ಬೇಸತ್ತಂತೆ ಕೇಳಿದಳು ಪ್ರಣತಿ. ನಿನ್ನ ನಂಬರ್ ನನ್ನ ಬಾಯ್ಪಾಠ ಆಗಿದೆ ಕಣೆ, ಇರು ಒಂದು ಸೆಕೆಂಡ್ ಎಂದವಳು ತೇಜಸ್ ಕಾಲನ್ನು ಅಟೆಂಡ್ ಮಾಡಿ, ಹಲೋ ಹ್ಯಾಂಡ್ಸಮ್, ಪ್ರಣತಿ ಲೈನಲ್ಲಿದ್ದಾಳೆ, ನಿನ್ನ ನಂಬರ್ ಮರ್ಜ್ ಮಾಡ್ತಿದ್ದೀನಿ ಎಂದವಳು. ಅವನು ಹಲೋ ಎನ್ನುತ್ತಿದ್ದರೂ ಕಾನ್ಫರೆನ್ಸ್ ಹಾಕಿಯೇ ಬಿಟ್ಟಿದ್ದಳು. ಯಾಕೆ ಹೋಲ್ಡ್ ಮಾಡಿದ್ದೆ? ಪ್ರಣತಿ ಧ್ವನಿ ಕೇಳಿದ ತೇಜಸ್ ಹೆದರುತ್ತಾ ತನ್ನ ಕಾಲನ್ನು ಮ್ಯೂಟ್ ಮಾಡಿದನು. ಒಂದು ಇಂಪಾರ್ಟೆಂಟ್ ಕಾಲ್ ಕಣೆ ಎಂದವಳು. ಮತ್ತೆ ಏನು ಸಮಾಚಾರ, ಹೇಗೆ ನಡೀತಾ ಇದೆ ವರ್ಕು ಎಂದಳು. ವರ್ಕ್ ಚೆನ್ನಾಗೇ ನಡೀತಿದೆ ಕಣೆ ಎಂದವಳು ಹಾಗೆಯೇ ಮಾತಿಗೆ ಶುರು ಮಾಡಿದರು. ಅರ್ಧ ಗಂಟೆಯಾದರೂ ಮುಗಿಯದ ಅವರ ಮಾತಿಗೆ ತೇಜಸ್ ಕಿವಿಯಲ್ಲಿ ರಕ್ತ ಬರುವುದೊಂದೇ ಬಾಕಿ ಇತ್ತು. ಮಾತೆಲ್ಲ ಲೇಖನದೇ ಆಗಿತ್ತು. ಪ್ರಣತಿ ಸುಮ್ಮನೆ ಹೂಗುಟ್ಟುತ್ತಿದ್ದಳಷ್ಟೆ. ಈ ಲೊಕೇಶನ್ಗೆ ಇಮ್ಮಿಡಿಯೇಟ್ ಆಗಿ ಬಾ. ಮೆಸೇಜ್ ನೋಡಿ ಮೂತಿ ಸೊಟ್ಟ ಮಾಡಿದವನು ಫೋನನ್ನು ಅಷ್ಟು ದೂರ ಎಸೆದು ಟಿವಿ ರಿಮೋಟ್ ಹಿಡಿದು ಏನನ್ನೋ ಒತ್ತುತ್ತಾ ಸೋಫಾ ಮೇಲೆ ಮಲಗಿದ್ದನು. ತಕ್ಷಣ ಅವನ ಕಣ್ಣ ಮುಂದೆ ಅರ್ಜುನ್ ಬಂದಾಗ ಸಡನ್ನಾಗಿ ಎದ್ದು ಕುಳಿತನು. ಒಮ್ಮೆ ಕೂದಲನ್ನು ನೀವಿಕೊಂಡವನು ಫೋನ್ ತೆಗೆದು ಮತ್ತೊಮ್ಮೆ ಮೆಸೇಜ್ ಓದಿದನು. ಎದ್ದು ಟೀ ಶರ್ಟ್ ತೊಟ್ಟುಕೊಂಡವನು ಸುಮಾ ಮನೆಯ ಬಳಿ ಬಂದನು. ಬಾಗಿಲು ನಾಕ್ ಮಾಡಿದಾಗ ಸುಮಾ ಬಂದು ಬಾಗಿಲು ತೆಗೆದಳು. ನಾನು ಸ್ವಲ್ಪ ಹೊರಗೆ ಹೋಗ್ತಾ ಇದ್ದೀನಿ, ಹುಷಾರು, ನಾನು ಬಂದರೆ ಕಾಲ್ ಮಾಡ್ತೀನಿ, ಆಗಷ್ಟೇ ಡೋರ್ ಓಪನ್ ಮಾಡು, ಬೇರೆ ಯಾರೇ ನಾಕ್ ಮಾಡಿದ್ರೂ ತೆಗಿಬೇಡ ಎಂದು ಬಾಗಿಲಲ್ಲೇ ನಿಂತು ಎಚ್ಚರಿಸಿದನು. ಸರಿ ಎಂದು ತಲೆ ಆಡಿಸಿದವಳು, ಅಡಿಗೆ ಇಲ್ಲೇ ಮಾಡ್ತಾ ಇದ್ದೀನಿ ಎಂದಳು. ಓಕೆ ಎಂದವನು ಕೀ ತಿರುಗಿಸುತ್ತಾ ಅವಳಿಗೆ ಬೆನ್ನಾಕಿ ನಡೆದನು. ಮೊದಲೇ ಭಯದಲ್ಲಿ ಇದ್ದ ಸುಮಾ ಅವನು ಹೇಳಿದಂತೆಯೇ ಡೋರ್ ಲಾಕ್ ಮಾಡಿಕೊಂಡು ಒಳ ನಡೆದಳು.
ವಿವೇಕ್ ಆ ಲೊಕೇಶನ್ ತಲುಪಲು ಕೇವಲ ಹತ್ತು ನಿಮಿಷ ತೆಗೆದುಕೊಂಡಿದ್ದ. ದೊಡ್ಡ ಬಂಡೆಯೊಂದರ ಮೇಲೆ ಪುರಾತನ ಕಾಲದ ಮಂಟಪ, ಅದರ ಬಳಿ ಒಂದೇ ಒಂದು ಲೈಟ್ ಕಂಬ. ಸಿಟಿಯಿಂದ ಹೊರಗಿದ್ದ ಆ ಬಂಡೆಯ ಬಳಿ ಇಷ್ಟು ಹೊತ್ತಲ್ಲಿ ಜನ ಓಡಾಡುತ್ತಿರಲಿಲ್ಲ. ಮನ ಅಳುಕಿದರೂ ಬಂಡ ಧೈರ್ಯ ತಂದುಕೊಂಡು ಅತ್ತ ನಡೆದ. ಎಲ್ಲೋ ಇದೆಯಾ? ಸುಸ್ತಾಗಿದ್ದ ವಿವೇಕ್ ಸೊಂಟದ ಮೇಲೆ ಕೈಯಿಟ್ಟು ಏದುಸಿರು ಬಿಡುತ್ತಾ ಕೇಳಿದ. ಮಂಟಪದ ಬಳಿ ಬಾರೋ, ಕೂಗಿತ್ತು ಇನ್ನೊಂದು ಧ್ವನಿ. ಯಾವಾಗಲೂ ಆರ್ಡರ್ ಮಾಡೋದೇ ಆಯ್ತು, ಗೊಣಗಿಕೊಂಡ ವಿವೇಕ್ ಆ ಮಂಟಪದ ಬಳಿ ನಡೆದ. ಮಂಟಪಕ್ಕೆ ವಿರುದ್ಧವಾಗಿ ನಿಂತಿದ್ದವನನ್ನು ಕಂಡು ಅವನ ಬಳಿಗೆ ನಡೆದನು. ಬೆನ್ ತೋರ್ಸೋಕೆ ಇಲ್ಲಿವರೆಗೂ ಕರೆದಿದ್ದ? ವಿವೇಕ್ ಮಾತಲ್ಲಿ ವ್ಯಂಗ್ಯ ಇತ್ತು. ಅವನತ್ತ ತಿರುಗಿ ಮುಗುಳು ನಕ್ಕವನು, ಅಲ್ಲ, ನಿನ್ ಜೊತೆ ಮಾತಾಡೋದಕ್ಕೆ ಎಂದು ಅವನ ಬಳಿಗೆ ನಡೆದು ಬಂದನು. ಇನ್ನೇನು ಉಳಿಸಿದೀಯಾ ಮಾತಾಡುವಂಥದ್ದು ಎಂದ ಕೋಪದಲ್ಲಿ. ಸುಮಾ ಬಗ್ಗೆ ಮಾತಾಡಬೇಕು ಎಂದ ಅವನ ಮುಖವನ್ನೇ ನೋಡುತ್ತ. ಸುಮಾ ಬಗ್ಗೆನಾ? ಅವಳ ಬಗ್ಗೆ ನೀನೇನ್ ಮಾತಾಡ್ತೀಯಾ? ಹುಬ್ಬು ಸಂಕುಚಿಸಿ ಕೇಳಿದ. ಹ್ಮ್, ತಿಳ್ಕೊಳ್ಳೋ ಆಸಕ್ತಿ ಇಲ್ವಾ? ನಗುತ್ತಾ ಕೇಳಿದ. ಇಲ್ಲ. ಈಗ ಅವನಿಗೆ ಬೆನ್ನು ಹಾಕಿ ನಿಂತಿದ್ದ ವಿವೇಕ್. ಯಾಕೆ? ತಿಳ್ಕೊಂಡ್ಬಿಟ್ರೆ ಮನ್ದಲ್ಲಿ ಮೂಡಿರೋ ಭಾವನೆಗಳು ಬೇರೆ ಆಗಬಹುದು ಅನ್ನೋ ಭಯನ? ನಗುತ್ತಾ ಕೇಳಿದ. ಏನ್ ಹೇಳ್ತಾ ಇದೀಯಾ? ಕೋಪದಲ್ಲಿ ಕೇಳಿದ. ನನಗ್ ಗೊತ್ತು ಮಗ ಎಂದು ನಕ್ಕವನು ಅವನ ಬಳಿಗೆ ಬಂದು ಭುಜದ ಮೇಲೆ ಕೈಯಿಟ್ಟನು. ಈಗ ನನ್ ಕೆಲವು ಪ್ರಶ್ನೆಗಳಿವೆ, ಉತ್ತರ ಕೊಡ್ತೀಯಾ ಎಂದನು. ಏನು? ತಡವರಿಸಿದನು ವಿವೇಕ್. ಲೇಖನ ನಿನ್ ಪ್ರೀತಿಯನ್ನ ಒಪ್ಪಲಾರಳು ಅಂತ ನಾನು ಹೇಳ್ದಾಗ ಕೋಪ ಬಂತು ಅಲ್ವಾ ಎಂದ. ಇಲ್ಲ, ಖುಷಿಗೆ ನಿನ್ನ ಹಗ್ ಮಾಡಿ ಡಾನ್ಸ್ ಮಾಡ್ಬೇಕನ್ನಿಸ್ತು, ಸಿಡಿಮಿಡಿಗುಟ್ಟಿದ. ಯಾಕೆ ಲೇಖನಾಗೆ ಕಾಲ್ ಮಾಡಿಲ್ಲ ನೀನು ಎಂದಾಗ ವಿವೇಕ್ ಮಾತಿಗಾಗಿ ತಡಕಾಡಿದ. ಯಾಕೆ ಗೊತ್ತಾ, ನಿನ್ಗೆ ಅವಳನ್ನ ಕಳ್ಕೊಳ್ಳೋ ಭಯ ಇರಲಿಲ್ಲ, ನಗುತ್ತಾ ಉತ್ತರಿಸಿದ ಆತ. ನೋಡು ಗೌತಮ್, ನನಗೆ ಕೋಪ ಬಂದಿದೆ, ಗಡುಸಾಗಿ ಹೇಳಿದ ವಿವೇಕ್. ಓಕೆ ಬಾ, ಕೆಲವೊಂದು ವಿಷಯ ಮಾತಾಡೋದಿದೆ ಎಂದು ಅವನನ್ನು ಕರೆದುಕೊಂಡು ಆ ಮಂಟಪದ ಬಳಿ ಬಂದು ಕಲ್ಲಿನ ಮೇಲೆ ಕುಳಿತ. ವಿವೇಕ್, ನಾನೊಂದು ಸ್ಟೋರಿ ಹೇಳ್ತೀನಿ, ನಿನ್ಗದ್ರಲ್ಲಿ ಏನು ಅರ್ಥ ಆಗುತ್ತೆ ಹೇಳು ಆಯ್ತಾ ಎಂದ ಗೌತಮ್. ವಿವೇಕ್ ಮೌನವಾಗಿ ಕುಳಿತ. ಎಂಥ ಬಿಕ್ಕಟ್ಟಿನಲ್ಲೋ ಶಾಂತವಾಗಿರೋ ಸೌಮ್ಯ ತಾಳ್ಮೆ ಯಾವುದು ಗೊತ್ತಾ?
ಪ್ರೀತಿ ಕಣೋ. ಅವನು ಮೊದಲು ಸೋತದ್ದು ಅವಳ ಕಣ್ಣೋಟಕ್ಕೆ. ತನ್ನೆದೆಯಲ್ಲಿ ಅನುರಾಗ ಅರಳಿಸಿದವಳು ಯಾರದೋ ಕೈ ಸೇರಲು ಹೊರಟಿರುವ ಕುಸುಮ ಎಂದು ತಿಳಿದಾಗ ಅವನಿಗೆ ಎಷ್ಟು ನೋವಾಗಿತ್ತು ಗೊತ್ತಾ? ಅದೇ ಸಮಯದಲ್ಲಿ ಅವಳನ್ನು ಕಳೆದುಕೊಂಡು ಬಿಡುವ ಭಯದಲ್ಲಿ ಅವಳ ಸುತ್ತಲೂ ಒಂದು ಭದ್ರಕೋಟೆಯನ್ನ ಕಟ್ಟಲು ಹೋಗುತ್ತಾನೆ ಆತ. ಆಗ ಅವನಿಗೆ ತಿಳಿಯುತ್ತದೆ ಅವನ ಮನದರಸಿ ಅವಳ ಗೆಳತಿಯಿಂದಲೇ ಮೋಸ ಹೋಗುತ್ತಿದ್ದಾಳೆ ಎಂದು. ಆಗ ಮೊದಲೇ ಹೆದರಿದ್ದ ಆತ ತನ್ನ ತಂಗಿಯನ್ನು ಅಲ್ಲಿ ಉಪಯೋಗಿಸಿಕೊಳ್ಳುತ್ತಾನೆ. ಸ್ನೇಹಿತೆಯಿಂದ ದೂರಾಗಿತ್ತುತ್ತಿದ್ದವಳಿಗೆ ಇನ್ನೊಂದು ಸ್ನೇಹದ ದಾರದಲ್ಲಿ ಗಂಟು ಹಾಕುತ್ತಾನೆ. ಒಂದು ದಿನ ಅವನಿಗೆ ತಿಳಿಯುತ್ತದೆ ಅವಳ ಗೆಳತಿಯನ್ನು ಬಳಸಿಕೊಂಡ ಆ ಗಿಡುಗ ಅವಳನ್ನು ತನ್ನ ದಾಹದ ಬಲೆಗೆ ಎಳೆದುಕೊಳ್ಳುವ ಪ್ರಯತ್ನ ನಡೆಸುತ್ತಿದ್ದಾನೆ ಎಂದು. ಸಮಯಕ್ಕೆ ಹೊಂಚು ಹಾಕುತ್ತಿದ್ದ ಆ ಹುಡುಗ ಆ ಗಿಡುಗನಿಂದ ಅವಳನ್ನು ಪಾರು ಮಾಡಲು ಮದುವೆಯ ಸಾಹಸಕ್ಕೆ ಕೈ ಹಾಕಿ ಬಿಡುತ್ತಾನೆ. ಅವಳ ಒಪ್ಪಿಗೆ ಹೋಗ್ಲಿ, ಅವಳನ್ನ ಮಾತು ಸಹ ಆಡಿಸದೆ. ಆದ್ರೆ ಆ ಮದುವೆ ಅವಳಿಗೊಂದು ಬಯಲು ನಾಟಕದಂತೆ ಅನ್ಸುತ್ತೆ. ಆ ಗಿಡುಗನಿಗೆ ಮೋಸ ಮಾಡ್ದೆ ಅನ್ನೋ ಗಿಲ್ಟಲ್ಲಿ ಇದ್ದವಳಿಗೆ ಆ ಗಿಡುಗನ ನಿಜ ರೂಪ ತೋರಿಸ್ತಾನೆ ಆತ. ಆದ್ರೆ ಆ ನಿಜ ರೂಪ ಅವಳು ಊಹಿಸಲು ಸಹ ಸಾಧ್ಯವಾಗದಷ್ಟು ಕಠೋರವಾಗಿರುತ್ತದೆ. ಯಾರಿಗೆ ತಾನು ಮೋಸ ಮಾಡಿದೆ ಎನ್ನುವ ಕೀಳರಿಮೆಯಲ್ಲಿ ಬೆಂದು ಹೋಗುತ್ತಿದ್ದಳೋ ಆ ಗಿಡುಗ ತನ್ನದೇ ಸ್ನೇಹಿತೆಯನ್ನು ಅವನ ಕಾಮದ ಬಲೆಯಲ್ಲಿ ಸೆಳೆದುಕೊಂಡಿರುತ್ತಾನೆ. ಅವಳದ್ರಿಂದ ಮತ್ತೊಂದು ಜೀವಕ್ಕೆ ಜನ್ಮ ಕೊಡುವ ಸ್ಥಿತಿಗೆ ಬಂದು ತಲುಪಿರ್ತಾಳೆ. ಪ್ರೇಮದ ಅಮಲಿನಲ್ಲಿದ್ದ ಆ ಕನಸು ಕಣ್ಣಿನ ಹುಡುಗಿ ಗೆಳತಿಗೆ ಮೋಸವಾದರೂ ಸರಿಯೇ ತನ್ನದೊಂದು ಪುಟ್ಟ ಕುಟುಂಬ ನಿರ್ಮಿಸಿಕೊಂಡು ಬಿಡಬೇಕು ಎನ್ನುವ ಕನಸು ಕಾಣುತ್ತಿರ್ತಾಳೆ. ಇದೆಲ್ಲ ತಿಳಿದ ಅವನ ಮನದರಸಿ ಒಳಗೊಳಗೆ ದಹಿಸಿ ಹೋಗುತ್ತಾಳೆ. ಈ ವಿಷಯ ಅದು ಹೇಗೋ ಆ ಗಿಡುಗನಿಗೆ ತಿಳಿದು ಹೋಗುತ್ತದೆ. ಆಗ ಅವನು ಆ ಸ್ನೇಹಿತೆಯ ಜೊತೆ ಕೆಟ್ಟದಾಗಿ ವರ್ತಿಸುತ್ತಾನೆ. ಅವಳಿಗೆ ಇಷ್ಟವಿಲ್ಲದಿದ್ದರೂ ಹೇಗೋ ಅವಳಿಗೆ ಅಬಾರ್ಷನ್ ಮಾತ್ರೆ ನುಂಗಿಸಿ ಅವಳನ್ನು ನರಳುವಂತೆ ಮಾಡುತ್ತಾನೆ. ತನ್ನ ಪ್ರೀತಿಯನ್ನೇ ಕಸಿದುಕೊಂಡು ತನಗೆ ಮೋಸ ಮಾಡಿದಳು ಎನ್ನುವ ಕಾರಣಕ್ಕೆ ಅವನ ಮನದರಸಿ ಅವಳ ಗೆಳತಿಯನ್ನು ದೂರ ಇಡುತ್ತಾಳೆ. ಆದರೆ ಅವನಿಗೆ ಅದು ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ಆ ಗಿಡುಗ ಮಧ್ಯೆ ಬಾರದೆ ಇದ್ದಿದ್ದರೆ ಅವರಿಬ್ಬರದು ಅಪೂರ್ವ ಸ್ನೇಹ. ಇದನ್ನೆಲ್ಲ ಕಣ್ಣಾರೆ ಕಂಡಿದ್ದವನು ಅವಳಿಗೆ ಆರೈಕೆ ಮಾಡಿ ತನ್ನ ಬಳಿಯೇ ಇಟ್ಟುಕೊಳ್ಳುತ್ತಾನೆ. ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪದಿಂದ ಬೆಂದು ಹೋಗುತ್ತಿದ್ದ ಆ ಸ್ನೇಹಿತೆಗೆ ಇಂದು ಮತ್ತೊಮ್ಮೆ ಅವನ ಮನದರಸಿಯ ಸ್ನೇಹ ಸಿಕ್ಕಿದೆ. ಆದರೆ ಇಂಥ ಶುಭ ಗಳಿಗೆಯಲ್ಲಿ ಅವನ ಗೆಳೆಯ ಅವನನ್ನು ತಪ್ಪು ತಿಳಿದುಕೊಂಡು ಅವನಿಂದ ದೂರಾಗುವ ಪ್ರಯತ್ನ ಮಾಡುತ್ತಿದ್ದಾನೆ. ಎಲ್ಲವೂ ಸುಸೂತ್ರವಾಗಿ ನಡೀತಿದೆ ಎನ್ನುತ್ತಿರುವಾಗಲೇ ಅವನಿಗೆ ಮತ್ತೊಮ್ಮೆ ಗೆಳೆಯನನ್ನು ಕಳೆದುಕೊಳ್ಳುವ ನೋವು ಕಾಡುತ್ತಿದೆ. ಅರಿಯದ ವಯಸ್ಸಿನಲ್ಲಿ ಮಾಡಿದ ತಪ್ಪಿಗೆ ಇಂದೂ ಕೂಡ ಪಶ್ಚಾತ್ತಾಪ ಪಡುತ್ತಿರುವ ಅವನು ಇನ್ನೊಮ್ಮೆ ಆ ಗೆಳೆಯನನ್ನು ಕಳೆದುಕೊಂಡು ಬಿಡುವ ಭಯದಲ್ಲಿ ಕಂಗಾಲಾಗಿದ್ದಾನೆ ಎಂದು ನಿಲ್ಲಿಸಿದನು ಗೌತಮ್. ವಿವೇಕ್ ಕಣ್ಣುಗಳು ಮಂಜಾಗಿದ್ದವು. ಅರಿಯದ ವಯಸ್ಸಲ್ಲಿ ಲೇಖನ ಮೇಲೆ ಮೂಡಿದ ಭಾವನೆಯನ್ನೇ ಪ್ರೀತಿ ಅಂತ ಅಂದ್ಕೊಳ್ತಿರೋ ನಿನಗೆ ನಿಜವಾದ ಪ್ರೀತಿಯಾಗಿದೆ ಕಣೋ, ಆದರೆ ಅದನ್ನ ಗುರುತಿಸುವಲ್ಲಿ ನೀನು ಸೋತಿದೀಯಾ ಎಂದನು. ಅಂದ್ರೆ ಸುಮಾ ಎಂದು ತಡವರಿಸಿದನು. ಹೌದು, ಆ ಅರ್ಜುನ್ ಕೈಯಲ್ಲಿ ನಲುಗಿದ ದುಂಡು ಮಲ್ಲಿಗೆ ಸುಮಾ. ಪ್ರೀತಿ ಮೇಲೆ ಜಿಗುಪ್ಸೆ ಬರುವಂತೆ ಮಾಡಿ ಜೀವನದ ಅರ್ಥವನ್ನೇ ಕಳ್ಕೊಂಡಿರೋ ಅವಳ ಮೇಲೆ ನಿನಗೊಲವಾಗಿದೆ ಮಗ ಎಂದನು ನಗುತ್ತಾ. ನೋ ಕಿರುಚಿದನು ವಿವೇಕ್. ಶಾಂತವಾಗಿ ನಕ್ಕ ಗೌತಮ್, ನೀನ್ ವಿಚಾರವಾದಿ ವಿವೇಕ್, ಕೆಲವೊಂದು ಅರ್ಥವಿಲ್ಲದ ತಪ್ಪುಗಳಿಗಾಗಿ ಬದುಕಿನ ಮೌಲ್ಯವನ್ನ ಹಾಳು ಮಾಡ್ಕೊಳ್ಳೋ ನಾರ್ಮಲ್ ವ್ಯಕ್ತಿಯಲ್ಲ ನೀನು. ಬದುಕು ಅವಳಿಗೆ ಶಿಕ್ಷೆ ಕೊಟ್ಟಿದೆ. ಇಷ್ಟನ್ನೇ ಹೇಳಲು ಶಕ್ತನಾದನು ಗೌತಮ್. ಎದ್ದು ನಿಂತ ವಿವೇಕ್ ಅಲ್ಲಿಂದ ದುರುದುರು ನಡೆದು ಹೋಗಿಬಿಟ್ಟನು. ಗೌತಮ್ ಅವನನ್ನು ಕೂಗುತ್ತಿದ್ದರೂ ಕೇಳದವನಂತೆ. ವಿವೇಕ್ ಸುಮಾ ಬಳಿ ಅಂತರ ಕಾಯ್ದಿರಿಸಿಕೊಂಡಿದ್ದನು. ಯಾವಾಗಲೂ ಈಗ ಅವನ ಮನೆ ಲಾಕ್ ಆಗಿಯೇ ಇರುತ್ತಿತ್ತು. ಅವಳಿಗೆ ಮೊದಲು ಹೊರಟು ಬಿಡುತ್ತಿದ್ದವನು ತಡರಾತ್ರಿಯಾದ ಮೇಲೆ ಮನೆಗೆ ಬರುತ್ತಿದ್ದನು. ಅವನ ಎದೆಯಲ್ಲಿ ದೊಡ್ಡ ಸುನಾಮಿಯೇ ಎದ್ದಿತ್ತು. ಸುಮಾ ಕೇವಲ ಪ್ರೀತಿಯಲ್ಲಿ ನೊಂದಿದ್ದಾಳೆ ಎಂದಷ್ಟೇ ತಿಳಿದಿದ್ದವನಿಗೆ ಅವಳು ಒಂದು ಮಗುವಿಗೆ ತಾಯಿಯಾಗಲು ಹೊರಟಿದ್ದವಳು ಎನ್ನುವ ಕಹಿ ಸತ್ಯವನ್ನು ಅರಗಿಸಿಕೊಳ್ಳಲು ಆಗಿರಲಿಲ್ಲ ಅವನಿಂದ. ಸುಮಾ ಅವನ ನಡವಳಿಕೆಯನ್ನು ಗಮನಿಸಿದವಳು ತಾನೂ ಕೂಡ ಅವನಿಂದ ಅಂತರ ಕಾಯ್ದಿರಿಸಿಕೊಂಡು ತನ್ನ ಕೆಲಸ ಓದಿನಲ್ಲಿ ಮುಳುಗಿ ಹೋಗಿದ್ದಳು. ಪ್ರಸ್ತುತ ಲೋಕಾಯುಕ್ತದ ದಾಳಿಯಿಂದ ದಯಾನಂದ್ ಜೈಲು ಸೇರಿದ ಮೇಲೆ ಬಾಲ ಸುಟ್ಟ ಬೆಕ್ಕಿನಂತೆ ಆಗಿದ್ದನು. ಅರ್ಜುನ್ ಹಲ್ಲು ಕಿತ್ತ ಹಾವಿನಂತೆ ಬುಸುಗುಡುತ್ತಿದ್ದನು ಅಷ್ಟೆ. ವಿವೇಕ್ ಹೇಗೋ ತನ್ನ ಮನವನ್ನು ಸಂತೈಸಿಕೊಂಡು ಸುಮಾಳ ಜೊತೆ ಮೊದಲಿನಂತೆ ಸ ಅಷ್ಟು ಸಲಿಗೆಯಿಂದ ಇಲ್ಲದಿದ್ದರೂ ಅಗತ್ಯಕ್ಕೆ ತಕ್ಕಷ್ಟು ಮಾತನಾಡುತ್ತಿದ್ದ. ಪ್ರಣತಿ ಆ ಮನೆಗೆ ಒಗ್ಗಿಕೊಳ್ಳುತ್ತಿದ್ದಳು. ಲೇಖನ ಪ್ರೀತಿಯಲ್ಲಿ ಮುಳುಗಿದ್ದ ತೇಜಸ್ ವಿವೇಕ್ ಜೊತೆ ಸೇರಿ ಕಂಪನಿಯನ್ನು ಸಹ ತುಂಬ ಚೆನ್ನಾಗಿಯೇ ನಡೆಸಿಕೊಂಡು ಹೋಗುತ್ತಿದ್ದ. ಆ ದಿನ ಪ್ರಣತಿ ತನ್ನ ಮನೆಗೆ ಮರಳಬೇಕು ಎಂದು ಹೊರಟಾಗ ಭಾರವಾದ ಹೃದಯದಿಂದಲೇ ರೇಖಾ ಅವಳನ್ನು ಕಳುಹಿಸಿಕೊಟ್ಟು ಅಂದು ಸಂಕಷ್ಟಿಯಾಗಿದ್ದ ಕಾರಣ ದೇವಸ್ಥಾನಕ್ಕೆ ಹೊರಟಿದ್ದರು. ದಯಾನಂದನ ಭದ್ರಬಾಹುಗಳನ್ನು ಕತ್ತರಿಸುವ ಶಪಥ ಮಾಡಿದ್ದ ಗೌತಮ್ ಹಲವಾರು ದಾರಿಗಳಲ್ಲಿ ಅವನನ್ನು ಬಂಧಿಸುವ ಪ್ರತಿಯತ್ನವನ್ನು ನಡೆಸುತ್ತಲೇ ಇದ್ದ.
ವಿವೇಕಗೆ ಬಂದ ಗುಪ್ತ ಮಾಹಿತಿಯ ಪ್ರಕಾರ ಪ್ರಣತಿ ಹೊರಬರುವುದನ್ನೇ ಕಾಯುತ್ತಿದ್ದ ಅರ್ಜುನ್ ಮತ್ತೊಮ್ಮೆ ಅವಳ ಮೇಲೆ ಹಲ್ಲೆ ಮಾಡುವ ಪ್ರಯತ್ನ ಮಾಡಿದ್ದ. ಅದನ್ನು ತಿಳಿದವನು ತಕ್ಷಣ ಪ್ರಣತಿಗೆ ಮೆಸೇಜ್ ಹಾಕಿದ್ದ. ದೇವಸ್ಥಾನದ ಬಳಿ ರೇಖಾರನ್ನು ಇಳಿಸಿದವಳು ಹಾಗೆಯೇ ತನ್ನ ಕಾರನ್ನು ತಿರುಗಿಸಿದವಳು ಬಂದ ಕಾಲ್ ನೋಡಿ ಕಾರನ್ನು ಸೈಡಿಗೆ ಹಾಕಿದಳು. ಅವಳ ಕಾರನ್ನೇ ಸವರಿದಂತೆ ಹೋದ ಲಾರಿಯೊಂದು ಮುಂದೆ ಹೋಗಿ ನಿಂತಿತ್ತು. ಕ್ಷಣ ಅವಳ ಎದೆ ಗಾಬರಿಯಿಂದ ಜೋರಾಗಿ ಹೊಡೆದುಕೊಂಡಿತ್ತು. ಹೇಳು ವಿವೇಕಣ್ಣ, ಭಯ ತೋರಗೊಡದೆ ಹೇಳಿದರೂ ಅವಳ ಮುಖವೆಲ್ಲ ಬೆವರಿನಿಂದ ತುಂಬಿ ಹೋಗಿತ್ತು. ನೀನೀಗ ಅಲ್ಲಿರೋದೇ ಸೇಫ್ ಪ್ರಣತಿ, ಹೇಗೂ ಅತ್ತೆ ಮನೆ ಇದ್ಬಿಡು, ಮಾತೊಂದನ್ನು ಎಕ್ಸ್ಟ್ರಾ ಸೇರಿಸಿದನು. ಆ ಸಮಯದಲ್ಲಿ ಅವಳಿಗೂ ಅದೇ ಸರಿ ಎನ್ನಿಸಿತ್ತು. ಕಾರನ್ನು ಅಲ್ಲಿಯೇ ನಿಲ್ಲಿಸಿದವಳು ಆ ಲಾರಿ ಸ್ಟಾರ್ಟ್ ಆಗಿ ಮುಂದಕ್ಕೆ ಹೋದ ಮೇಲೆ ಇಳಿದು ದೇವಸ್ಥಾನದತ್ತ ದೌಡಾಯಿಸಿದಳು. ಇತ್ತ ತನ್ನ ಯೋಜನೆಗಳಲ್ಲೇ ಮುಳುಗಿ ಹೋಗಿದ್ದವನಿಗೆ ತಾಯಿ ಬರಲು ಹೇಳಿ ಹೋಗಿದ್ದು ಮರೆತೇ ಹೋಗಿತ್ತು. ತಾಯಿಗಾಗಿ ದೇವಸ್ಥಾನವನ್ನೆಲ್ಲ ಅಲೆದು ಮನೆಗೆ ಬಂದಾಗ ತಾಯಿಯನ್ನು ಅಲ್ಲಿ ನೋಡಿ ಸಮಾಧಾನವಾಗಿತ್ತು. ಜೊತೆಗೆ ಹೊರಡುವುದಾಗಿ ಹೇಳಿ ಹೋಗಿದ್ದ ಪ್ರಣತಿ ವಾಪಸ್ಸಾದದ್ದು ಇನ್ನಷ್ಟು ಖುಷಿ ಕೊಟ್ಟಿತ್ತು. ಬೆಳಿಗ್ಗೆ ಟ್ರೆಕ್ಕಿಂಗ್ ಹೋಗೋಣ ಎಂದು ಮೆಸೇಜ್ ಬಂದಾಗ ಬೇರೆ ಏನು ಯೋಚಿಸದೆ ಮಲಗಿದವಳು ಬೆಳಿಗ್ಗೆ ಮೂರು ಗಂಟೆಗೆ ಕಾಲ್ ಬಂದಾಗ ಹೆದರುತ್ತಲೇ ಎಚ್ಚರಗೊಂಡಿದ್ದಳು. ವಿವೇಕ್ ಫೋನ್ ಮಾಡಿ ಬೇಗ ರೆಡಿಯಾಗು ಎಂದಾಗ ಅವಳ ಮನ ಯಾಕೋ ಒಪ್ಪಲೇ ಇಲ್ಲ. ಆದರೂ ಇತ್ತೀಚೆಗೆ ವಿವೇಕ್ನಲ್ಲಿ ಆಗಿದ್ದ ಬದಲಾವಣೆ, ಅವನ ಕಡೆಗಣಿಸುವಿಕೆ ಅವಳ ಮೇಲೆ ಒಂದು ರೀತಿಯ ನೋವಿನ ಅನಾಥ ಭಾವವನ್ನು ಸೃಷ್ಟಿಸಿತ್ತು. ಪರ್ವತ ಏರಿದಾಗ ಇದ್ದ ಅಸಮಾಧಾನವೆಲ್ಲ ದೂರಾಗಿ ಮನ ಆಹ್ಲಾದಗೊಂಡಿತ್ತು. ಆದರೆ ಅಲ್ಲೇ ಸಿಕ್ಕ ಚೈತ್ರಾಳ ಲೇಖನಾಳ ಡೈರಿ ವಿವೇಕ್ಗೆ ಆತಂಕವನ್ನು ಹುಟ್ಟು ಹಾಕಿತ್ತು. ರಾಘವ್ ಆ ರಾತ್ರಿ ಪ್ರಣತಿಯನ್ನು ಅಷ್ಟು ಗಮನಿಸಿರದ ಕಾರಣ ಬೆಳಿಗ್ಗೆಯೇ ಎದ್ದು ಸೊಸೆಯೊಡನೆ ಮಾತಿಗಿಳಿದಿದ್ದರು. ಅವರಿಬ್ಬರ ನಡುವಿನ ಆತ್ಮೀಯತೆಯನ್ನು ಕಂಡ ಗೌತಮ್ ಮನ ತುಂಬಿ ಬಂದಿತ್ತು. ದಯಾನಂದ್ ಹಿಸ್ಟರಿಯನ್ನು ಜಾಲಾಡಿದವನಿಗೆ ಭಯಾನಕವಾದ ಸತ್ಯವೊಂದು ಅರಿವಾಗಿತ್ತು. ಆ ಸತ್ಯ ತಿಳಿದಾಗಲಿಂದ ದಯಾನಂದ್ ಎನ್ನುವ ವಿಷದ ಮರವನ್ನು ಬೇರು ಸಹಿತ ಸುಟ್ಟು ಹಾಕಿಬಿಡುವ ಶಪಥ ಮಾಡಿದ್ದನು. ದೂರದ ಕೆಫೆಯೊಂದರ ಬಳಿ ನಗುತ್ತಾ ನಿಂತಿದ್ದರು ತೇಜಸ್ ಮತ್ತು ಲೇಖನ. ಅವರನ್ನು ನೋಡಿದವನ ಕಣ್ಣುಗಳು ಕೆಂಪಾಗಿದ್ದವು. ಹಾಯ್ ವಿವೇಕ್ ಎನ್ನುತ್ತಾ ಲೇಖನ ಬಂದಾಗಲಂತೂ ಅವಳನ್ನು ಅಲ್ಲೇ ಸುಟ್ಟು ಹಾಕಿಬಿಡುವಷ್ಟು ಕೋಪ ಬಂದಿತ್ತು ಅವನಲ್ಲಿ.
ಇಲ್ಲೇನ್ ಮಾಡ್ತಾ ಇದೀಯಾ? ಇಬ್ಬರನ್ನು ಗಂಭೀರವಾಗಿ ನೋಡಿ ಗಡುಸಾಗಿ ಕೇಳಿದಾಗ ಕುಣಿಯುವಂತೆ ತೇಜಸ್ ತೋಳನ್ನು ಬಳಸಿದವಳು, ನಾವು ಪಿಕ್ನಿಕ್ಕಿಗೆ ಬಂದಿದ್ದೀವಿ ಎಂದಳು. ಅವಳು ತೇಜಸ್ ತೋಳನ್ನು ಬಳಸಿದಾಗ ವಿವೇಕ್ ಮುಷ್ಟಿ ಬಿಗಿಯಾಯಿತು. ದವಡೆಯ ನರಗಳೆಲ್ಲ ಬಿಗಿದುಕೊಂಡವು. ಹಾಯ್ ಸುಮಾ. ಹಿಂದೆ ನಿಂತಿದ್ದ ಸುಮಾಳನ್ನು ನೋಡಿ ಗ್ರೀಟ್ ಮಾಡಿದಳು ಲೇಖನ. ಹಾಯ್ ಎಂದಳಷ್ಟೇ ಸುಮಾ. ಸುಮಾ ಬಾ ಹೋಗೋಣ ಎಂದವನು ಲೇಖನ ಮತ್ತು ತೇಜಸ್ನನ್ನು ಒಮ್ಮೆ ದುರುಗುಟ್ಟಿ ನೋಡಿ ಅಲ್ಲಿಂದ ಹೊರಟು ಹೋದನು. ಮನೆಯ ತುಂಬ ಸಂಭ್ರಮ ಸಡಗರ. ಬಾಗಿಲಿನ ಮುಂದೆ ಮಾವಿನ ಎಲೆಗಳ ತೋರಣ, ಹೂವಿನ ಹಾರಗಳು, ಬಣ್ಣ ಬಣ್ಣದ ದೀಪಗಳಿಂದ ಆ ವಿಲ್ಲ ಕಂಗೊಳಿಸುತ್ತಿತ್ತು. ಒಳಗೆ ಹೆಜ್ಜೆ ಇಟ್ಟರೆ ಮೂಗಿಗೆ ತಾಗುವ ಸಾಂಬ್ರಾಣಿ ಘಮಲು, ಹೂವುಗಳ ಪರಿಮಳ, ಜನಗಳ ಮಾತು, ನಗು ಎಲ್ಲವೂ ಆ ಸನ್ನಿವೇಶಕ್ಕೆ ವಿಶೇಷ ಮೆರಗನ್ನು ತಂದಿದ್ದವು. ಗೌತಮ್ ಎದೆಯಲ್ಲಿ ಮೊಗವಿರಿಸಿದ್ದ ಪ್ರಣತಿ ಡೋರ್ ನಾಕ್ ಆದ ಸದ್ದಿಗೆ ಅವನಿಂದ ದೂರಾಗಿದ್ದಳು. ಬಾಗಿಲಲ್ಲಿ ನಿಂತಿದ್ದ ಸುಮಾ, ಈ ಎರಡನೇ ಬಾರಿ ಹಸೆಮಣೆ ಏರ್ತಿರೋ ನವವಧುವರರೇ, ನೀವು ಸ್ವಲ್ಪ ಅಂತರವನ್ನ ಕಾಯ್ದುಕೊಳ್ಳಿರಲ್ಲ ಎಂದು ಇಬ್ಬರನ್ನು ರೇಗಿಸಿದಳು. ಕೆಂಪೇರಿದ ಪ್ರಣತಿಯ ಮುಖ ಟೊಮೊಟೊದಂತೆ ನಾಜೂಕಾಗಿತ್ತು. ವಿವೇಕ್ ಬಂದನೆಂದು ಹೇಳಿದ ಗೌತಮ್ ಅಲ್ಲಿಂದ ಕಾಲ್ ಕಿತ್ತಿದ್ದ. ಸಾರಿ ಸುಮಾ, ನೀನವತ್ತು ಚೈತ್ರಾಗೆ ಆ ವಿಷಯ ಹೇಳ್ದೆ ಹೋಗಿದ್ರೆ ಇಂಥ ಇನ್ನೊಂದಿನ ನನ್ನ ಲೈಫಲ್ಲಿ ಬರ್ತಾನೆ ಇರ್ಲಿಲ್ವೇನೋ ಎಂದು ಅವಳನ್ನು ತಬ್ಬಿದಳು. ಈ ಸಮಯದಲ್ಲಿ ಆ ವಿಷಯನೆಲ್ಲ ಯಾಕೆ ಜ್ಞಾಪಕ ಮಾಡ್ಕೋತೀಯಾ, ಬಿಡು ಹೋಗ್ಲಿ ಎಂದು ಲೇ ಸುಮಾ ಅವಳನ್ನು ಸಮಾಧಾನಿಸಿದಳು. ನನ್ನನ್ಯಾರಪ್ಪ ಇಲ್ಲಿ ಜ್ಞಾಪಕ ಮಾಡ್ಕೊಳ್ತಾ ಇರೋದು? ಮಧುವಣಗಿತ್ತಿ ಲೇಖನ ಸೀರೆಯ ನೆರಿಗೆ ಚಿಮ್ಮಿಸುತ್ತಾ ಅವರಿಬ್ಬರ ಬಳಿಗೆ ಬಂದಳು. ಅವಳು ಬಂದುದನ್ನು ನೋಡಿದ ಸುಮಾ, ಪರವಾಗಿಲ್ಲ ಕಣೆ, ನಿನ್ನಂಥ ಚಿನ್ಕುರುಳಿಗೆ ಕೂಡ ಮದುವೆಯಾಗುತ್ತೆ ಅನ್ನೋ ನಂಬಿಕೆ ಇರಲಿಲ್ಲ ನನಗಂತೂ ಎಂದು ನಕ್ಕಳು ಸುಮಾ. ಯಾಕೆ ಹಾಗೆ ಹೇಳ್ತೀಯಾ? ಮುನಿಸು ತೋರಿದಳು ಲೇಖನ. ಹೌದು ಚೈತ್ರ ಎಂದವಳನ್ನು ತಡೆದು, ಎಲ್ಲ ತಿಳಿದ ಮೇಲೂ ಆ ಆರ್ಟಿಫಿಷಿಯಲ್ ನೇಮ್ ಯಾಕೆ, ಲೇಖನ ಅಂತ ಕರಿ ಎಂದಳು. ನಕ್ಕ ಸುಮಾ ಪ್ರಣತಿಯತ್ತ ನೋಡಿದಳು. ಆದ್ರೂ ನಿನ್ನಷ್ಟೇ ನಾನು ಪ್ರಣತಿನ ಹಚ್ಕೊಂಡ್ರು ಅವಳು ಮಾತ್ರ ನಿನ್ ಜಾಗನ ನನ್ ಕೊಡ್ಲೇ ಇಲ್ಲ ಗೊತ್ತಾ ಎಂದು ಮೂತಿಯೂದಿಸಿದಳು ಲೇಖನ. ಆ ಸಮಯದಲ್ಲಿ ನನ್ನ ಗೆಳತಿನ ಜೋಪಾನ ಮಾಡಿದ್ದಕ್ಕೆ ತುಂಬ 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 thanks ನಿನಗೆ, ಲೇಖನಾಳನ್ನು ಅಪ್ಪಿದಳು ಸುಮಾ. ಮೂವರ ಮಾತುಕತೆ ಹೀಗೆಯೇ ಸಾಗಿದ್ದವು.
ಇದೇನೋ ಮಗ, ಫೋನ್ ಹಿಡಿದು ಬಂದ ವಿವೇಕ್ ಗಾಬರಿಯಿಂದ ಗೌತಮ್ ಮುಂದೆ ಹಿಡಿದನು. ಅದೆಲ್ಲ ನಿಜಾನೇ ಮಗ ಎಂದ ಗೌತಮ್ ಮುಖ ಗಡುಸಾಯಿತು. ಅಂದ್ರೆ ಇನ್ನ ದಯಾನಂದ್ ಮತ್ತೆ ಅವನ ಮಗ ಯಾವತ್ತೂ ಹೊರಗೆ ಬರೋಕ್ಕಾಗಲ್ಲ, ಅಚ್ಚರಿಯ ದನಿ ತೋರಿದ. ನಕ್ಕ ಗೌತಮ್ ಅವನ ಮುಖ ನೋಡಿದ. ಗೌತಮ್, ಭಾರ್ಗವ್ ಸಾವ್ಗೆ ಎನ್ನುತ್ತಾ ಓಡಿ ಬಂದರು ರಾಘವ್ ತಮ್ಮ ಮನವನ್ನು ನಿಗ್ರಹಿಸುತ್ತಾ. ಹೌದು ಪಪ್ಪ, ಮೊದಲೇ ಹಾರ್ಟ್ ಪೇಷಂಟ್ ಆಗಿದ್ದ ಭಾರ್ಗವ್ ಅಂಕಲ್ ಅವ್ರನ್ನ ಎಮೋಷ್ನಲ್ ಆಗಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ ಆ ರಾತ್ರಿ ಎಂದು ತನ್ನ ಕಣ್ಣನ್ನು ಮುಚ್ಚಿ, ನಿಮ್ಗೆ ಸಚಿದಾನಂದ ಅಂಕಲ್ ಗೊತ್ತಲ್ವಾ ಪಪ್ಪ ಎಂದನು. ರಾಘವ್ ನೆನಪು ಗತಕ್ಕೆ ಹೋಗಿತ್ತು. ಸಿಂಧೂರಳನ್ನು ಪ್ರೀತಿಸುತ್ತಿದ್ದುದು ಮಾತ್ರವಲ್ಲ, ಅವಳನ್ನು ಆರಾಧಿಸುತ್ತಿದ್ದ ಆತ. ರಾಘವ್ಗೆ ಸ್ನೇಹಿತನೇ ಆಗಿದ್ದರೂ ಒಮ್ಮೆಯೂ ಸಿಂಧೂರ ಬಳಿ ತಮ್ಮ ಪ್ರೀತಿಯನ್ನು ತೋಡಿಕೊಂಡವರಲ್ಲ. ಹೌದು, ಅವನ್ ನನ್ನ ಸ್ನೇಹಿತ ಎಂದರು ರಾಘವ್. ಅಂಕಲ್ ಎಂದು ಗೌತಮ್ ಕರೆದಾಗ ಬಾಗಿಲಿನ ಮರೆಯಲ್ಲಿ ನಿಂತಿದ್ದ ಆ ವ್ಯಕ್ತಿ ಹೊರಬಂದಿದ್ದರು. ಸಚ್ಚಿ, ಎಲ್ಲೋ ಕಾಣೆಯಾಗೋಗಿದ್ದೆ ಇಷ್ಟು ದಿನ? ರಾಘವ್ ಆತನನ್ನು ಅಪ್ಪಿದರು. ಅವರ ಕಣ್ಣಲ್ಲಿ ನೀರು ತುಂಬಿ ಗೆಳೆಯನ ಬೆನ್ನು ಸವರಿದರು. ಅತ್ತೆ ಭಾರ್ಗವ್ ಅಂಕಲ್ನ ಮದ್ವೆ ಆದ್ಮೇಲೆ ಜೀವನದ ಆಸೆಯನ್ನೇ ತೊರೆದು ಕಾಶಿಗೆ ಹೊರಟ್ಬಿಟ್ಟಿದ್ರು ಪಪ್ಪ. ಆದ್ರೆ ಭಾರ್ಗವ್ ಅಂಕಲ್ ಜೊತೆಗೆ ಯಾವಾಗ್ಲೂ ಕಾಣಿಸ್ಕೊಳ್ತಿದ್ದ ದಯಾನಂದ್ ಫೋಟೋ ಹಿಡಿದು ಅಲ್ಲಿ ಯಾರೋ ಒಂದ್ ಹೆಣ್ಣು ಸಂಸ್ಕಾರ ಮಾಡ್ತಿರೋದನ್ನ ಕಂಡು ಅಚ್ಚರಿಯಾಗಿ ಆಕೆ ಬಳಿ ವಿಚಾರಿಸಿದಾಗ ದೊಡ್ಡ ಶ್ರೀಮಂತರ ಮನೆಯ ಹೆಣ್ಣಾದ ಆಕೆಯನ್ನ ಮದುವೆಯಾಗಿ ಆಸ್ತಿಯೆಲ್ಲ ಅವಳಿಂದ ಕಸ್ಕೊಂಡು ಆಕ್ಸಿಡೆಂಟಲ್ಲಿ ತೀರಿ ಹೋದ ಹಾಗೆ ಫ್ರೇಮ್ ಮಾಡಿದ್ದ ಆತ. ಅದನ್ನ ತಿಳಿದವರು ತಕ್ಷಣ ಭಾರ್ಗವ್ ಬಳಿ ಬಂದಿದ್ದರು. ಆದರೆ ಯಾವಾಗ್ಲೂ ಭಾರ್ಗವ್ಗೆ ಅಂಟಿದಂತೆಯೇ ಇರುತ್ತಿದ್ದ ದಯಾನಂದ್ ಕಂಡು ಅವರಿಗೆ ಸಿಂಧೂರ ಬಗ್ಗೆ ಭಯವಾಗಲು ಶುರುವಾಗಿತ್ತು. ಸಿಂಧೂರ ಬಳಿ ಮಾತನಾಡಲೆಂದು ಹೋಗಿದ್ದಾಗ ಅವಳು ಆಗಲೇ ಮೂರು ತಿಂಗಳ ಗರ್ಭಿಣಿಯಾಗಿದ್ದಳು. ಏನು ಮಾಡಲು ತೋಚದ ಅವರು ಮರೆಯಲ್ಲಿಯೇ ನಿಂತು ಅವರ ಚಲನವಲನಗಳನ್ನು ಗಮನಿಸುತ್ತಿದ್ದರು. ರಾಘವ್ ಸಚ್ಚಿದಾನಂದ್ ಕಡೆ ತಿರುಗಿದವರು, ಇದೆಲ್ಲ ಯಾಕೆ ನನ್ಗೆ ಹೇಳಲಿಲ್ಲ ಮಗ ಎಂದು ಗೆಳೆಯನನ್ನು ತರಾಟೆಗೆ ತೆಗೆದುಕೊಂಡರು. ಆದರೆ ಸಚ್ಚಿದಾನಂದ್ ತಲೆಬಾಗಿ ಅಪರಾಧಿ ಸ್ಥಾನದಲ್ಲಿ ನಿಂತಂತೆ ನಿಂತು ಬಿಟ್ಟಿದ್ದರು. ಮೊದಲೇ ಸಿಂಧೂರ ಮೇಲೆ ಕಣ್ಣಿಟ್ಟಿದ್ದ ದಯಾನಂದ್ ಹೆಂಡತಿಗೆ ಉತ್ತಮ ಜೀವನ ಕೊಡಲು ಶ್ರಮಿಸುತ್ತಿದ್ದ ಭಾರ್ಗವ್ ಬಗ್ಗೆ ಇಲ್ಲ ಸಲ್ಲದ ಸುಳ್ಳು ಸುಳ್ಳು ಕತೆಗಳನ್ನ ಕಟ್ಟಿ ಅವಳನ್ನ ನಂಬಿಸಿದ್ದ. ಬೇರೆ ಹೆಣ್ಣಿನ ಜೊತೆ ಸಂಬಂಧ ಇಟ್ಕೊಂಡಿರುವಂತೆ ಬಿಂಬಿಸಿದ್ದ. ಆ ದಿನ ತುಂಬು ಗರ್ಭಿಣಿಯಾಗಿದ್ದ ಸಿಂಧೂರ ನೋಡಲು ತೆನೆಯೊಡೆದ ಭತ್ತದ ಗಿಡದಂತೆ ತೂಗುತ್ತಿದ್ದಳು. ದಯಾನಂದ್ ಸಿಂಧೂರ ಮನದಲ್ಲಿ ಬಿಟ್ಟಿದ್ದ ಸಂಶಯದ ಬೀಜ ಈಗ ಹೆಮ್ಮರವಾಗಿತ್ತು. ಮನೆಯ ಅಶಾಂತಿಯನ್ನು ಮರೆಯಲು ಭಾರ್ಗವ್ ಮದ್ಯದ ಆಸರೆಗೆ ಜಾರಿದ್ದ.
ಬಾಗಿಲಲ್ಲಿ ರಂಗೋಲಿ ಬಿಡಿಸುತ್ತಿದ್ದ ಸಿಂಧೂರಳನ್ನು ತಿನ್ನುವಂತೆ ನೋಡುತ್ತಿದ್ದನು ದಯಾನಂದ್. ಅವನು ಬಂದದ್ದು ಅರಿವಿಲ್ಲದವಳು ಗೆರೆ ಎಳೆಯುವುದರಲ್ಲಿ ಮಗ್ನಳಾಗಿದ್ದಳು. ಮುಗಿಸಿ ಎದ್ದು ನಿಂತಾಗ, ಹೇಗಿದ್ಯಾ ಸಿಂಧೂರ ಎಂದ ದಯಾನಂದ್. ಆ ಸಮಯದಲ್ಲಿ ಅವನ ಕಣ್ಣುಗಳು ಅವಳ ಮೈಯನ್ನೆಲ್ಲ ಒಮ್ಮೆ ಸವರಿ ಅವಳ ಸ್ತನಗಳ ಮೇಲೆ ನೆಟ್ಟಿದ್ದವು. ತಕ್ಷಣ ಸೆರಗೊದ್ದವಳು, ಹೋ ದಯಾನಂದಣ್ಣ, ಯಾವಾಗ ಬಂದ್ರಿ ಎಂದು ನಗುತ್ತಾ ಕೇಳಿದಳು. ಈಗಷ್ಟೇ ಬಂದಮ್ಮ, ನಿನ್ ಕೈ ಕಾಫಿ ಕುಡಿಬೇಕನ್ನಿಸ್ತಿದೆ, ಅದಕ್ಕೆ ತಕ್ಷಣ ಬಂದ್ಬಿಟ್ಟೆ ಎಂದು ನಗುತ್ತಾ ಹೇಳಿದಾಗ ತಕ್ಷಣ ಸಿಂಧೂರ ಮುಖ ಬಿಳುಚಿಕೊಂಡಿತ್ತು. ಕಾಫಿ ಮಾಡಿ ಭಾರ್ಗವ್ ಮುಂದೆ ಹಿಡಿದವಳು ಅವನು ಕುಡಿಯುವ ಮೊದಲೇ ಜಗಳ ಶುರು ಮಾಡಿಬಿಟ್ಟಿದ್ದಳು. ನೊಂದಂತೆ ನಿಂದವಳನ್ನು ಕಂಡು, ಏನ್ ಯೋಚನೆ, ನಿಮ್ ಕೈ ಕಾಫಿ ಕುಡಿಯೋ ಯೋಗ ನಮ್ಗಿಲ್ವಾ ಎಂದು ಛೇಡಿಸಿದ್ದ. ಅಯ್ಯೋ ಬನ್ನಿ ದಯಾನಂದಣ್ಣ ಎಂದು ನಗುತ್ತಾ ಅವನನ್ನು ಒಳಗೆ ಕರೆದೊಯ್ದಳು. ಅವಳ ಹಿಂದೆಯೇ ನಡೆದವನು ಒಳಗೆ ಹೋದ ತಕ್ಷಣ ಬಾಗಿಲನ್ನು ಮುಚ್ಚಿದ್ದನು. ಹೆದರಿದ ಸಚ್ಚಿದಾನಂದ್ ಬಾಗಿಲ ಬಳಿ ಹೋಗಿ ಜೋರಾಗಿ ಬಡಿದಾಗ ಬರೀ ಸಿಂಧೂರ ಅಳುವ ಕೂಗಷ್ಟೇ ಕೇಳಿಸಿತ್ತು. ತಕ್ಷಣ ಕಿಟಕಿಯ ಬಳಿ ಹೋಗಿ ಅದನ್ನು ಸರಿಸಿದಾಗ ಅವನ ಪುಣ್ಯಕ್ಕೆ ಕಿಟಕಿ ಬಾಗಿಲು ತೆರೆದೇ ಇತ್ತು. ಆದರೆ ಸಿಂಧೂರ ಮೇಲೆ ಮೃಗದಂತೆ ವರ್ತಿಸುತ್ತಿದ್ದ ದಯಾನಂದ್ ಗರ್ಭಿಣಿ ಎನ್ನುವುದನ್ನು ಕೂಡ ಲೆಕ್ಕಿಸದೆ ಅವಳ ಮೇಲೆರಗಿದ್ದ. ತಕ್ಷಣ ಬಾಗಿಲನ್ನು ಜೋರಾಗಿ ಬಡಿದ ಸಚ್ಚಿದಾನಂದ್ ಅದು ತೆರೆದುಕೊಳ್ಳದೆ ಇದ್ದಾಗ ಕೈತೋಟ ಮಾಡಲೆಂದು ಇಟ್ಟಿದ್ದ ಕೆಲವು ಕಬ್ಬಿಣದ ಸಾಮಗ್ರಿಗಳಲ್ಲಿ ಒಂದನ್ನು ಎತ್ತಿಕೊಂಡು ಬಾಗಿಲನ್ನು ಬಡಿಯಲು ಶುರು ಮಾಡಿದನು. ಹೇಗೋ ಬಾಗಿಲು ತೆರೆದುಕೊಂಡಿತ್ತು. ಸಿಂಧೂರ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಳು. ದಯಾನಂದ್ ದೂರದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಎಂದು ಮಾತನ್ನು ನಿಲ್ಲಿಸಿದನು ಗೌತಮ್. ಸಚ್ಚಿದಾನಂದ್ ಕಣ್ಣುಗಳು ಕೊಳವಾಗಿದ್ದರೆ ರಾಘವ್ ರಕ್ತ ಕುದಿದು ಹೋಗುತ್ತಿತ್ತು. ಆಗ ಅತ್ತೆನ ಆಸ್ಪತ್ರೆಗೆ ಸೇರಿಸಿ ನಿಮಗೆ ಕಾಲ್ ಮಾಡಿ ವಿಷಯ ತಿಳಿಸಿದ್ದು ಸಚ್ಚಿ ಅಂಕಲ್ಲೇ ಪಪ್ಪ ಎಂದನು. ಗೌತು, ನನ್ನ ರಕ್ತ ಕುದ್ದು ಹೋಗ್ತಿದೆ ಮಗ, ಅವನನ್ನ ಕೊಂದು ಬಿಡ್ಬೇಕನ್ನಿಸ್ತಾ ಇದೆ ಎಂದು ರೋಷದಲ್ಲಿ ಹೇಳಿದರು ರಾಘವ್. ನೀವು ಕೊಂದ್ರೆ ಅವನು ಒಮ್ಮೆ ಅಷ್ಟೇ ನೋವು ತಿಂತಾನೆ ಪಪ್ಪ, ಆದರೆ ನಮ್ಮ ನೋವಿನ ತೀವ್ರತೆ ಸ್ವಲ್ಪ ಆದರೂ ಅವನಿಗೆ ತಟ್ಟೋದು ಬೇಡ್ವಾ? ತನ್ನವ್ರನ್ನ ಕಳ್ಕೊಂಡಾಗ ಆಗೋ ನೋವಿನ ಪರಿಣಾಮ ಅವನಿಗೂ ಆಗಬೇಕು ತಾನೆ. ನೋಡಿ, ಮಗನನ್ನೇ ಜೀವ ಎಂದುಕೊಂಡಿದ್ದೋನೋ ಈಗ ಅವನನ್ನೇ ಕೊಂದ ಅಪರಾಧದ ಮೇಲೆ ಜೈಲ್ ಸೇರಿದಾನೆ ಎಂದನು ಗೌತಮ್. ಮಾವ ಎನ್ನುತ್ತಾ ಬಂದು ಅವರನ್ನು ಅಪ್ಪಿದಳು ಪ್ರಣತಿ.
ಗೌತಮ್ಗೆ ಮುತ್ತು ಕೊಡುವುದಾಗಿ ಲೇಖನಾಳ ಮೇಲೆ ಚಾಲೆಂಜ್ ಮಾಡಿ ಬಂದಿದ್ದವಳು ಅವರ ಮಾತನ್ನು ಕೇಳಿ ಬಾಗಿಲಲ್ಲೇ ನಿಂತಿದ್ದಳು. ನಾನಮ್ಮನ್ನ ತುಂಬ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೆ ಮಾವ, ನನ್ನಮ್ಮ ಅಪ್ಪ ಎಂದು ಬಿಕ್ಕಿದವಳು ಆ ವಿಷದ ಪ್ರಾಣಿನ ಅಪ್ಪ ನಂಬಿ ಮೋಸ ಹೋಗ್ಬಿಟ್ರು ಎಂದು ಅತ್ತಳು. ರಾಘವ್ ಅವಳನ್ನು ತಲೆ ನೀವಿ ಸಮಾಧಾನಿಸಿದರು. ಅವರಿಗೆ ಈಗ ಮಾತನಾಡುವ ಸಹನೆ ಇರಲಿಲ್ಲ. ಪುರೋಹಿತರ ಮಂತ್ರವಾದ್ಯಗಳ ಜೊತೆ ತಮ್ಮ ತಮ್ಮ ಸಂಗಾತಿಗಳೊಟ್ಟಿಗೆ ಕುಳಿತಿದ್ದ ವಧೂವರರು ನಾಚುತ್ತಾ ಮಂತ್ರ ಉಚ್ಚಾರಣೆ ಮಾಡುತ್ತಿದ್ದರು. ಪಕ್ಕದಲ್ಲೇ ತಯಾರಾಗಿದ್ದ ಇನ್ನೊಂದು ಹಸೆಮಣೆ ಕಂಡು ಅವರಿಬ್ಬರಲ್ಲೂ ಅಚ್ಚರಿ ಉಂಟಾಗಿತ್ತು. ಆದರೆ ಪ್ರಣತಿ ಮಾತ್ರ ನಗುತ್ತಾ ಕುಳಿತಿದ್ದಳು. ಸುಮಾ, ಪ್ಲೀಸ್ ಒಪ್ಕೋ, ಗೆಳೆಯನ್ ಮದುವೆಯಲ್ಲೇ ನಾನು ಮದುವೆ ಆಗ್ಬೇಕನ್ನೋದು ನನ್ನ ಬಹುದಿನದ ಕನಸು, ಗೋಗರೆವಂತೆ ಕೇಳಿದ ವಿವೇಕ್. ಸರ್, ಏನ್ ಹೇಳ್ತಾ ಇದ್ದೀರಾ ನೀವು? ನಿಮಗೆ ನನ್ನ ಹಿನ್ನೆಲೆ ಗೊತ್ತಿಲ್ಲ ಸರ್. ನೀವು ತಿಳಿದಷ್ಟು ನಾನು ಒಳ್ಳೆಯವಳಲ್ಲ, ಜೊತೆಗೆ ಪವಿತ್ರಳು ಅಲ್ಲ ಸರ್ ಎಂದು ಬಿಕ್ಕಿದಳು. ನಿನ್ನ ಹಿನ್ನೆಲೆ ನನಗೆ ಬೇಕಿಲ್ಲ ಸುಮಾ, ನನ್ನ ಮನ ಬಯಸಿರೋದು ಮುಗ್ಧವಾದ ಆ ನಿನ್ನ ಹೃದಯನ. ಪಟ್ಟು ಬಿಡದಾಗ ಸುಮಾ ಅಲ್ಲಿಂದ ಹೊರಡುವ ಪ್ರಯತ್ನ ನಡೆಸಿದಳು. ಆಗ ಅವಳ ಮುಂದೆ ಬಂದು ನಿಂತವರನ್ನು ಕಂಡು ಅವಳ ಎದೆ ಜೋರಾಗಿ ಒಡೆದುಕೊಂಡಿತು. ತಕ್ಷಣ ಅವರನ್ನು ಅಪ್ಪಿ ಬಿಕ್ಕಿದಳು. ಅಪ್ಪ, ಅಮ್ಮ ಎಂದವಳು ಮುಂದೆ ಮಾತನಾಡಲಾಗದೆ ಬಿಕ್ಕಿದಳು. ಅವಳ ತಲೆ ಸವರಿದ ಸುಮಾ ತಂದೆ, ವಿವೇಕ್ ನನಗೆ ಎಲ್ಲ ಹೇಳಿದ್ದಾರೆ ಮಗಳೇ, ತುಂಬ ಒಳ್ಳೆ ಹುಡುಗ. ನಾವು ಹುಡುಕಿದ್ರು ಇಂಥ ಒಬ್ಬ ಒಳ್ಳೆ ಹುಡುಗನನ್ನ ನಿನಗೆ ನೋಡೋಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆ ದೇವರು ನಿನ್ನ ಹಣೆಯಲ್ಲಿ ಇಂಥ ಒಳ್ಳೆ ಹುಡುಗನ ಹೆಸರು ಬರ್ದಿರುವಾಗ ಯಾಕೆ ಬೇಡ ಅಂತೀಯಮ್ಮ ಎಂದು ಅವಳ ಮನವೊಲೈಸುವ ಪ್ರಯತ್ನ ಮಾಡಿದರು. ಅಪ್ಪ, ನಿಮಗ್ ಗೊತ್ತಿಲ್ಲ ಎಂದು ಬಿಕ್ಕುತ್ತಾ ಹೇಳಿದಾಗ, ನಾನೆಲ್ಲ ಹೇಳಾಗಿದೆ ಅಂಕಲ್ ಬಳಿ ಎಂದು ವಿವೇಕ್ ಕಣ್ಣು ಮಿಟುಕಿಸಿದಾಗ ಸುಮಾ ಆತಂಕ ಬೆರೆತ ಅಚ್ಚರಿಯಿಂದ ಅವನೆಡೆಗೆ ನೋಡಿದಳು. ಹೌದು ಕಂದ, ಜೀವನದಲ್ಲಿ ತಪ್ಪುಗಳು ಸಹಜ, ಅದನ್ನ ತಿದ್ಕೊಂಡು ಮುಂದೆ ನಡಿಬೇಕು. ಅವನಿಗೆ ಹೆತ್ತವ್ರು ಇಲ್ಲದೆ ಹೋದ್ರೆ ಏನಂತೆ, ನಾವಿಲ್ವಾ ಎಂದರು ಸುಮಾ ತಂದೆ. ಸುಮಾ ತಾಯಿ ಕೂಡ ಅವಳ ತಲೆ ಸವರಿ ಅವಳ ಮನ ಓಲೈಸುವ ಪ್ರಯತ್ನ ನಡೆಸಿದರು. ಸುಮಾ ಗೊಂದಲದಿಂದ ಇಬ್ಬರೆಡೆಗೂ ನೋಡಿದಳು. ವಿವೇಕ್ ಅದೇನು ಹೇಳಿದ್ದನೋ, ಸುಮಾ ತಂದೆ ತಾಯಿ ಅದೇನು ಅಂದುಕೊಂಡಿದ್ದರೋ, ಅವಳಿಗಂತೂ ತಲೆ ಕೆಟ್ಟ ಹಾಗಾಗಿತ್ತು.
ಸುಮಾ ಕೈ ಹಿಡಿದು ಹಸೆಮಣೆ ಏರಿದ ವಿವೇಕ್ನನ್ನು ಕಂಡು ಅಲ್ಲಿದ್ದವರೆಲ್ಲ ಅಚ್ಚರಿಯಿಂದ ಅವನೆಡೆಗೆ ನೋಡಿದರು. ರಾಘವ್ ರೇಖಾ ಕಣ್ಣುಗಳು ಅಚ್ಚರಿಯಿಂದ ಅರಳಿದವು. ಅವರು ಅವರಿಬ್ಬರನ್ನು ಕಂಡು ಮನಸಾರೆ ಹಾರೈಸಿದರು. ಪ್ರಣತಿ ಕಣ್ಣಲ್ಲೇ ಶುಭಾಶಯ ರವಾನಿಸಿದ್ದಳು. ಗೌತಮ್ ಅಂತೂ ಸ್ಟನ್ನಾಗಿ ಹೋಗಿದ್ದ. ಲೇಖನ ಅರಳುಗಣ್ಣುಗಳನ್ನು ಇನ್ನಷ್ಟು ಅಗಲಿಸಿ ಖುಷಿ ಪಡುತ್ತಿದ್ದಳು. ಪುರೋಹಿತರು ಗಟ್ಟಿಮೇಳ ಗಟ್ಟಿಮೇಳ ಎಂದಾಗ ಆರು ಹೃದಯಗಳು ಪವಿತ್ರವಾದ ಮದುವೆಯ ಗಂಟಿನಲ್ಲಿ ಸುತ್ತಿಕೊಂಡಿದ್ದವು. ಅಗ್ನಿಸಾಕ್ಷಿಯಾಗಿ ನೀಡಿದ ಪ್ರಮಾಣಗಳು ಅವರ ಭವಿಷ್ಯಕ್ಕೆ ಭವ್ಯ ಬುನಾದಿಯಾಗಿದ್ದವು.